ರಾಜಣ್ಣವರು ಗೆಲ್ಲೋದ್ರು ಹಿಂದೆನೂ ಕೂಡ ಸಿದ್ದರಾಮಯ್ಯನವ್ರದ್ದು ಎಷ್ಟು ಪಾತ್ರವಿದೆಯೋ ಶಿವಕುಮಾರ್ದು ಕೂಡ ಅಷ್ಟೇ ಪಾತ್ರವಿದೆ.
ಬಟ್ ರಾಜಣ್ಣ ಅವರ ಮಾತುಗಳಲ್ಲಿ ಡಿ ಕೆ ಶಿವಕುಮಾರ್ ಅವರ ವಿರುದ್ಧವಾಗಿ ಆ ವಿಶ್ವಾಸವಾಗ್ಲಿ ಅಥವಾ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಲಿ ಅನ್ನೋ ಕಾಳಜಿ ಆಗ್ಲಿ ಕಾಣಿಸ್ತಲೇ ಇಲ್ಲ. ನೇರ ನೇರವಾಗಿ ಸಿದ್ದರಾಮಯ್ಯನವರ ಪರವಾಗಿ ನಿಂತುಬಿಟ್ಟಿದ್ದಾರೆ.
ತಪ್ಪೇನಿಲ್ಲ. ಸಿದ್ದರಾಮಯ್ಯನವರು ಈ ನಾಡು ಕಂಡಂಥ ಒಬ್ಬ ಮುತ್ಸದ್ದಿ ರಾಜಕಾರಣಿ, ಅಭಿವೃದ್ಧಿ ಪರವಾಗಿರುವಂಥ ನೊಂದಂಥವರ ಧ್ವನಿಯಾಗಿ ಕೆಲಸ ಮಾಡಿರುವಂಥ ಒಬ್ಬ ಹಿರಿಯ ಮುತ್ಸದ್ದಿ. ಅವ್ರ ಪರವಾಗಿ ಮಾತಾಡಿದ್ರೆ ತಪ್ಪೇನು?
ಹ್ಮ್ ಕೇವಲ ಅವ್ರ ಪರವಾಗಿ ಮಾತನಾಡಿದ್ರೆ ಓಕೆ, ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಮಾತನಾಡಿದವರನ್ನು ಕೂಡ ಖಂಡಿಸ್ತಿದ್ದಾರೆ. ಫಾರ್ ಎಕ್ಸಾಂಪಲ್, ತಾವು ಡಿ ಕೆ ಶಿವಕುಮಾರ್ ಅವರನ್ನ ಭೇಟಿಯಾಗಿದ್ದು, ತಾವು ಡಿ ಕೆ ಶಿವಕುಮಾರ್ ಅವರಿಗೆ ಅವಕಾಶ ಸಿಗಬೇಕು ಅಂತ ಮಾತನಾಡಿದ್ದು, ನಿಮ್ಮಗಳ ಅಂದ್ರೆ ಸ್ವಾಮೀಜಿಗಳ ವಿಚಾರಕ್ಕೂ ಕೂಡ ಅವ್ರು ಖಂಡನೆ ವ್ಯಕ್ತಪಡಿಸಿದ್ರು. ಸ್ವಾಮೀಜಿಗಳು ರಾಜಕೀಯ ಮಾಡಬಾರ್ದು, ಮಾತನಾಡಬಾರ್ದು ಅಂತ ಹೇಳಿ. ಅಂದ್ರೆ ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಯಾರೇ ಮಾತನಾಡಿದ್ರು ಅದನ್ನ ರಾಜಣ್ಣ ಅವ್ರು ಖಂಡಿಸ್ತಿದ್ದಾರೆ.
ಒಳ್ಳೇದು, ಅದನ್ನು ಸ್ವಾಗತ ಮಾಡ್ತೀವಿ ನಾವು. ನಮಗೆ ಈ ವಿಷಯದಲ್ಲಿ ಮಾತಾಡುವಂಥ ಅನಿವಾರ್ಯತೆ ಮತ್ತು ಅವಶ್ಯಕತೆ ಯಾವ ನನ್ನನ್ನು ಒಳಗೊಂಡಂತೆ ಯಾವ ಸ್ವಾಮಿಗಳಿಗೂ ಕೂಡ ಬರೋದೇ ಇಲ್ಲ. ಯಾವುದೋ ಒಂದು ಸಮುದಾಯ ಮತ್ತು ಸಮುದಾಯಗಳ ಸಮೂಹ ನಮ್ಮ ಧ್ವನಿಗಳಾಗಿ ನಮ್ಮ ಅಭಿಪ್ರಾಯವನ್ನು ನೀವು ವ್ಯಕ್ತಪಡಿಸಬೇಕು ಅಂತ ಕೇಳಿದಾಗ ನಾವಾಗ ಅದನ್ನು ಹೇಗೆ ಅಲ್ಲಗೆಳೆಯೋಕ್ಕಾಗ್ತದೆ? ಅದು ನಮ್ಮ ಕರ್ತವ್ಯ ಹಾಗೆ ಅಂತೇಳಿ ಅವರ ಭಾವನೆಗಳನ್ನು ನಮ್ಮ ಮಾತುಗಳಿಂದ ವ್ಯಕ್ತಪಡಿಸ್ತೇವೆ. ರಾಜಣ್ಣ ಅವರು ಹೇಳಿದ್ದು ಸರಿ ಇದೆ.
ಹ್ಮ್ ಈಗ ಜನರ ಅಭಿಪ್ರಾಯ, ಜನರ ಆಶೋತ್ತರಗಳು ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಮೂಡಿದ್ಯಾ ಅಂತ ಹೇಳಿ ತಾವು ಕೂಡ ಅನೇಕ ಮಂದಿಯನ್ನ, ಸಮುದಾಯದ ಅತೀತವಾಗಿಯೂ ಕೂಡ ಅನೇಕ ಮಂದಿಯನ್ನ ಭೇಟಿಯಾಗ್ತೀರಿ ದಿನಂಪ್ರತಿ ನಿಮ್ಮ ಜೀವನದಲ್ಲಿ. ಜನರು ಏನ್ ಹೇಳ್ತಿದ್ದಾರೆ, ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಅವರನ್ನ ಮುಖ್ಯಮಂತ್ರಿಯಾಗಿ ಕಾಣುವತ್ತ ಜನರ ಅಭಿಪ್ರಾಯ ಮೂಡ್ತಾ ಇದೆಯಾ ಅಂತ?
ನೋಡಿ, ಸಿದ್ದರಾಮಯ್ಯ ಅವರ ಆಡಳಿತ ವೈಖರಿಯನ್ನು ಯಾರೂ ಕೂಡ ಪ್ರಶ್ನೆ ಮಾಡುವಂಥ ಸ್ಥಿತಿನೇ ಇಲ್ಲ. ಅವರೊಬ್ಬ ಉತ್ತಮ ಆಡಳಿತಗಾರ. ಆದರೆ ಇಲ್ಲಿರುವಂಥ ಪ್ರಶ್ನೆ, ಶಿವಕುಮಾರ್ ಅವರು ಕೂಡ ತಮ್ಮದೆಲ್ಲವನ್ನೂ ತ್ಯಾಗ ಮಾಡಿಕೊಂಡು ಅನೇಕ ಸವಾಲು, ಸಂಕಷ್ಟ, ನೋವುಗಳನ್ನು ಎದುರಿಸ್ಕೊಂಡು ಅತ್ಯಂತ ಸಂಕಷ್ಟದಲ್ಲಿದ್ದಂಥ ಪಕ್ಷವನ್ನು ಮುನ್ನೆಲೆಗೆ ತಂದು ಅಧಿಕಾರಕ್ಕೆ ತರುವಲ್ಲಿ ಯಶಸ್ವಿ ಆಗಿದ್ದಾರೆ. ಅವ್ರಿಗೆ ಮೊದಲ ಎರಡೂವರೆ ವರ್ಷ ಅವ್ರಿಗೆ ಅವಕಾಶ ಆಗಿಲ್ಲ. ಅವರು ಹಿರಿಯರು ಮಾತು ಕೊಟ್ಟಂತೆ ಈಗಲಾದರೂ ಕೂಡ ಆಗಲಿ ಅನ್ನುವಂಥ ಭಾವನೆ ಸಮುದಾಯದ ಅತೀತವಾಗೂ ಇರುವಂಥದ್ದನ್ನು ನಾವು ಕೇಳಿದ್ದೇವೆ. ಬೇರೆ ಬೇರೆ ವರ್ಗ, ಧರ್ಮದ ಶ್ರೀಸಾಮಾನ್ಯರ ಬಾಯಲ್ಲಿ ಕೇಳಿದ್ದೇವೆ.
ಡಿ ಕೆ ಶಿವಕುಮಾರ್ ಅವರು ಪದೇ ಪದೇ ತ್ಯಾಗದ ಮಾತನಾಡ್ತಿದ್ದಾರೆ. ಇನ್ಫ್ಯಾಕ್ಟ್ ಇವತ್ತು ಕೂಡ ವೇದಿಕೆ ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯನವರನ್ನ ಮುಕ್ತಕಂಠದಿಂದ ಹಾಡು ಹೊಗಳಿದ್ರು. ಆ ಜೊತೆಗೆ ತ್ಯಾಗದ ಮಾತುಗಳನ್ನ ಕೂಡ ಇವತ್ತು ಪ್ರಸ್ತಾಪ ಮಾಡಿದ್ದಾರೆ. ಎಲ್ಲೊಂದ್ ಕಡೆ ಈ ರೀತಿಯ ಮಾತುಗಳು ಡಿ ಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಸ್ಥಾನದಲ್ಲಿ ನೋಡ್ಬೇಕು ಅಂತ ಬಯಸ್ತಿರುವವರಿಗೆ ಗೊಂದಲಕ್ಕೆ ಕಾರಣವಾಗತ್ತಾ ಅಂತ ಹೇಳಿ ಸ್ವಾಮೀಜಿ?
ಶಿವಕುಮಾರ್ ಗುಣ ಅದು ಸಮಚಿತ್ತವಾಗಿದ್ದಾರೆ, ನಾವು ಅದನ್ನೇ ಹೇಳ್ತಾ ಇದ್ದೇವೆ. ಈ ಸರಿ ಶಿವಕುಮಾರ್ ಅವರು ಒಂದು ಕೊನೆಯ ಆಪ್ಷನ್ ಇದು ನನಗೆ ಕೊಡಲೇಬೇಕು ಹಾಗೆ ಅಂತೇಳಿ ನಮ್ಮ ಸಮುದಾಯದಲ್ಲಿ ಮತ್ತು ಒಕ್ಕಲಿಗ ಸಮುದಾಯವನ್ನು ಪ್ರೀತಿ ಮಾಡುವಂಥ ಏನು ಸಮುದಾಯಗಳಿದ್ದಾವೆ, ಅವನ್ನು ಅವಲಂಬಿತವಾಗಿರುವಂಥ ಉಪ ಸಮುದಾಯಗಳು ಬೇರೆ ಬೇರೆ ಸಮುದಾಯಗಳಿದ್ದಾವೆ, ಅವೆಲ್ಲದರ ಹತ್ರ ಕೂಡ ಅವರು ಅಪೀಲ್ ಮಾಡಿದ್ದೇ ಅದು. ಕಾರಣ ನಿಮಗೆ ಗೊತ್ತಿದೆ, ದೇವೇಗೌಡರನ್ನು ಮತ್ತು ಕುಮಾರಸ್ವಾಮಿ ಅವರನ್ನು ಈ ಒಕ್ಕಲು ಸಮುದಾಯ ಎಷ್ಟು ಪ್ರೀತಿ ಮಾಡ್ತದೆ ಮತ್ತು ಅವರಿಂದ ಈ ನಾಡು ಅಭಿವೃದ್ಧಿ ಆಗಬೇಕು ಹಾಗೆ ಅಂತೇಳಿ ಬಯಸ್ತದೆ ಅಂತ. ಅದೆಲ್ಲವನ್ನೂ ಈ ಸರಿ ಬದಿಗೊತ್ತಿ ನನಗೂ ಒಂದು ಅವಕಾಶ ಕೊಡಿ ಹಾಗೆ ಅಂತ ಅಪೀಲ್ ಮಾಡಿದ ಮೇರೆಗೆ ಸುಮಾರು ಹದಿನಾರು ಹದಿನೇಳು ಜಿಲ್ಲೆಗಳಲ್ಲಿ ಶಿವಕುಮಾರ್ ಅವ್ರಿಗೆ ಈ ಸರಿ ಅವಕಾಶ ಮಾಡಿಕೊಟ್ಟಿರುವಂಥದ್ದು. ಅವರು ಒಂದು ಸರಿ ಈ ನಾಡನ್ನು ಆಳಲಿ, ಅವರ ಕನಸುಗಳು ಏನೇನಿದ್ದಾವೆ ಈ ನಾಡಿನ ಪರವಾಗಿ ಅದನ್ನು ಸಾಕಾರ ಮಾಡಲಿ ಹಾಗೆ ಅಂತೇಳಿ. ಹಾಗಾಗಿ ಸಿದ್ದರಾಮಯ್ಯನವ್ರನ್ನ ಗೌರವದಿಂದ ಮಾತಾಡಿದ್ರೆ ಅಥವಾ ಅವ್ರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ವ್ಯಕ್ತಪಡಿಸಿದ್ರೆ ಬಹುಶಃ ನಮಗೇನು ಅದೇನು ಅತಿಶಯೋಕ್ತಿ ಅಲ್ಲ, ಅದು ಶಿವಕುಮಾರ್ ವ್ಯಕ್ತಿತ್ವ.
ಸರಿ, ಕಡೆ ಎರಡು ಪ್ರಶ್ನೆಗಳು.
ಅವರು ಈಗ ನಾನು ನೋಡಿದ್ದೇನೆ, ದೇವೇಗೌಡರು ಸಿಕ್ಕರೆ ಅವರಿಗೆ ನಮಸ್ಕಾರ ಮಾಡಿ ಮಾತನಾಡುವಂಥ, ಅವ್ರ ಪಾದ ಬಿಟ್ಟು ನಮಸ್ಕಾರ ಮಾಡಿ ಮಾತಾಡುವಂಥದ್ದನ್ನು ನಾನು ಕಂಡಿದ್ದೇನೆ.
ಹ್ಮ್
ಹಾಗಾಗಿ ಎಲ್ಲೋ ಒಂದು ಕಡೆ ಅವರು ನಂಬಿದಂಥ ತತ್ವ ಮೌಲ್ಯ ಸಿದ್ಧಾಂತಗಳನ್ನು ಅವರು ಡೈವರ್ಟ್ ಮಾಡ್ತಾ ಇದ್ದಾರೆ ಅಂತೇಳಿ ಅಂದ್ಕೊಳ್ಬಾರ್ದಲ್ಲ, ಅವ್ರು ಹತಾಶರಾಗಿದ್ದಾರೆ ಅಂತೇಳಿ ಅಂದ್ಕೊಳ್ಬಾರ್ದಲ್ಲ, ಸರೆಂಡರ್ ಆದರು ಅಂತ ಅಂದ್ಕೊಳ್ಬಾರ್ದಲ್ಲ.
ಹ್ಮ್
ದೇವೇಗೌಡರ ವ್ಯಕ್ತಿತ್ವ ಕೊಟ್ಟಂಥ ಗೌರವ ಅಂತೇಳಿ ನಾವು ತಿಳ್ಕೊಬೇಕಲ್ಲ, ಹಾಗೇನೆ ಸಿದ್ದರಾಮಯ್ಯನವರು ಕೊಟ್ಟಂಥ ಗೌರವ ಅಂತ ತಿಳ್ಕೊಬೇಕಲ್ಲ.
ಮಾತನಾಡಿದ್ರು ಅಂದ ಮಾತ್ರಕ್ಕೆ ಸರೆಂಡರ್ ಆಗಿಲ್ಲ ಅಥವಾ ಸಿಎಂ ರೇಸ್ನಿಂದ ಹಿಂದೆ ಸರದಿಲ್ಲ ಅಂತ ಹೇಳಿ ನಾವು ಅರ್ಥೈಸ್ಕೊಳ್ಬಹುದಾ?
ಶಿವಕುಮಾರ್ ಅವ್ರನ್ನ ನೀವು ನೀವು ನೋಡಿದಂತೆ ನಾವು ನೋಡಿದಂತೆ ಆ ಥರದ ವ್ಯಕ್ತಿತ್ವ ಅಂತೇಳಿ ಯಾರಿಗಾದ್ರೂ ಅನ್ಸಿದ್ರೆ ಅದು ತಪ್ಪು ಅನಿಸ್ತದೆ.
ಹ್ಮ್ ಸರಿ, ಕಡೆ ಎರಡು ಪ್ರಶ್ನೆಗಳು ಸ್ವಾಮೀಜಿ.
ಸರೆಂಡರ್ ಆಗುವಂಥ ವ್ಯಕ್ತಿತ್ವ ಅಲ್ಲ ಆ ವ್ಯಕ್ತಿದು, ಎಲ್ಲವನ್ನು ಫೇಸ್ ಮಾಡುವಂಥ ವ್ಯಕ್ತಿತ್ವ, ಎಲ್ಲವನ್ನು ಎದುರಿಸುವಂಥ ವ್ಯಕ್ತಿತ್ವ.
ಸರಿ, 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 ಕಡೆ ಎರಡು ಪ್ರಶ್ನೆ. ಒಂದು, ಮಾತುಕತೆ ಆಗಿದ್ದು ನಿಜವೇ ಆದಲ್ಲಿ ಸಿದ್ದರಾಮಯ್ಯನವರು ಒಂದು ವೇಳೆ ಅಧಿಕಾರದಿಂದ ಕೆಳಗಿಳಿಯೋದಿಲ್ಲ ಅನ್ನೋ ಹಠವನ್ನ ತೊಟ್ಟಿದ್ದೇ ಆದಲ್ಲಿ ಸಮಾಜವಾದಿ ಅಂತ ಕರೆಸ್ಕೊಳ್ಳುವ ಸಿದ್ದರಾಮಯ್ಯನವರು ಅಧಿಕಾರವಾದಿ ಅಂತ ಹೇಳಿ ಹಣೆಪಟ್ಟಿ ಗುರಿ ಆಗ್ತಾರಾ ಅಂತ ಹೇಳಿ.
ಹೇಳಿ, ಅದು ಕಾಲ ನಿರ್ಧರಿಸಬೇಕಾಗ್ತದೆ. ಸಿದ್ದರಾಮಯ್ಯನವ್ರ ಬಗ್ಗೆ ಸಹಜವಾಗಿ ಎಲ್ಲ ವರ್ಗಗಳು ಕೂಡ ಗೌರವ ಇಟ್ಕೊಂಡಿರುವಂಥದ್ದು ಮತ್ತು ಎಲ್ಲ ವರ್ಗಗಳ ಜೊತೆನೂ ಕೂಡ ಒಂದು ಒಳ್ಳೆಯ ಬಾಂಧವ್ಯವನ್ನು ಹೊಂದಿರುವಂಥ ವ್ಯಕ್ತಿ. ಹಾಗಾಗಿ ಅದನ್ನು ಕಾಲ ನಿರ್ಧರಿಸಬೇಕಾಗ್ತದೆ. ಯಾಕಂದರೆ ಈಗ ಮಾತು ಕೊಟ್ಟರೋರು ಅವರ ಹೈಕಮಾಂಡ್ನವರು, ಈಗ ಅವರ ಹೈಕಮಾಂಡ್ನವರೇ ಸಿದ್ದರಾಮಯ್ಯನವ್ರನ್ನ ಕನ್ವಿನ್ಸ್ ಮಾಡಬೇಕು, ಸಿದ್ದರಾಮಯ್ಯನವ್ರಿಗೆ ಇರುವಂಥ ಪರಿಸ್ಥಿತಿಯನ್ನು ಅರ್ಥ ಮಾಡಿಸ್ಬೇಕು. ಹಾಗಾಗಿ ಆ ಜವಾಬ್ದಾರಿ ಅವರೇ ತಗೊಳ್ಬೇಕಾಗ್ತದೆ.
dk shivakumar ಅವರಿಗೆ ಒಂದು ವೇಳೆ ಮತ್ತಷ್ಟು ದಿನಗಳ ಕಾಲ ಕಾಯಿ ಅನ್ನೋ ತೀರ್ಮಾನ ಏನಾದ್ರೂ ಹೈಕಮಾಂಡ್ ನಾಯಕರ ಕಡೆಯಿಂದ ಬಂದಿದ್ದಾದಲ್ಲಿ dk shivakumar ಅವರು ಪಕ್ಷ ಬಿಟ್ಟು ಹೋಗಿ ಪಕ್ಷ ಒಡೆದು ಅಧಿಕಾರಕ್ಕೆ ಬರುವ ಪ್ರಯತ್ನವನ್ನ ಮಾಡ್ತಾರಾ? ತಾವು ಕಂಡಂತೆ dk shivakumar ಅವರಲ್ಲಿ ಮುಖ್ಯಮಂತ್ರಿ ಪಟ್ಟದ ಆ ಒಂದು ಹಪಹಪಿ ಅಷ್ಟರ ಮಟ್ಟಿಗೆ ಇದೆಯಾ?
ಶಿವಕುಮಾರ್ನ ನೋಡಿದಾಗ ಶಿವಕುಮಾರ್ ಒಬ್ಬ ಅವಕಾಶವಾದಿ ಅಲ್ಲ, ಆಶಾವಾದಿ ಅಂತೇಳಿ ನಮಗನ್ನಿಸ್ತದೆ. ಹಾಗಾಗಿ ಇದೆಲ್ಲವನ್ನೂ ಅವರ ಪಕ್ಷದ ಚೌಕಟ್ಟಿನಲ್ಲೇ ಅವರು ಸರಿ ಮಾಡ್ಕೊಳ್ತಾರೆ ಅಂತೇಳಿ ಅನ್ನಿಸ್ತದೆ.
ಸರಿ, ಕಡೆಯದಾಗಿ ಸಿದ್ದರಾಮಯ್ಯನವರಿಗೆ ಜೊತೆಗೆ dk shivakumar ಅವರಿಗೆ
ಆ ಥರ ಆತ ಅವಕಾಶವಾದಿ ಆಗಿದ್ದರೆ ಹಿಂದೆ ಆ ವ್ಯಕ್ತಿಗೆ ಬಂದಂಥ ಅವಕಾಶಗಳಲ್ಲಿ ಭಾಳ ಲಾಭವನ್ನು, ಉಪಯೋಗವನ್ನು, ಅನುಕೂಲಗಳನ್ನು ಅವರು ಮಾಡ್ಕೊಳ್ಬೋದಾಗಿತ್ತು.
ಕಡೆಯದಾಗಿ ಸಿದ್ದರಾಮಯ್ಯನವರಿಗೆ ಹಾಗೆ dk shivakumar ಅವರಿಗೆ ಏನ್ ಸಂದೇಶ ಕೊಡ್ಲಿಕ್ಕೆ ಬಯಸ್ತೀರಿ?
ನಾಡಿನ ಹಿತ ಕಾಪಾಡಿ. ಮೊನ್ನೆ ಮೇಕೆದಾಟು ಯೋಜನೆ, ನಾನು ಮೊದಲನೇ ಸರಿ ಮೇಕೆದಾಟು ವಿಷಯವನ್ನು ಕುಮಾರಸ್ವಾಮಿ ಅವರ ಬಾಯಲ್ಲಿ ಕೇಳಿದ್ವು. ಸುಮಾರು ಅರವತ್ನಾಲ್ಕರಿಂದ ಎಪ್ಪತ್ತು ಟಿ ಎಮ್ ಸಿ ನೀರು ಇವತ್ತು ನಾವು ನಮ್ಮ ಪಾಲಿನ ನೀರನ್ನು ನಾವು ಪಡಿಬೋದು ಅಂತ ಅವಕಾಶ ಇದೆ. ಆ ಯೋಜನೆ ಆದರೆ ಮಾತ್ರ ಬೆಂಗಳೂರಿಗೆ ಒಂದು ಪರ್ಯಾಯ ಕುಡಿಯೋ ನೀರು ಯೋಜನೆ ಆಗ್ತದೆ, ಕಾವೇರಿ ಅಷ್ಟೇ ನಮ್ಗೆ ಕುಂತ್ರೆ ಆಗೋದಿಲ್ಲ ಹಾಗೆ ಅಂತೇಳಿ ನಾವು ಕುಮಾರಸ್ವಾಮಿ ಅವರ ಬಾಯಲ್ಲಿ ಅದನ್ನು ಕೇಳಿದ್ವು. ಇವತ್ತು ಶಿವಕುಮಾರ್ ಅದನ್ನು ಸಾಕಾರ ಮಾಡ್ತಾ ಇದ್ದಾರೆ. ಹಾಗಾಗಿ ನಾಡು ನುಡಿ ನೆಲ ಜಲ ಉಳಿಸುವಂಥ ಕೆಲಸವನ್ನು ಎಲ್ಲ ಪಕ್ಷದ ಮುಖಂಡರು ಮಾಡಬೇಕು. ಮತ್ತು ಈಗ ಏನು ಜವಾಬ್ದಾರಿ ಹೊತ್ತಂಥ ಸರ್ಕಾರ ಇದೆ ಇದನ್ನು ಮಾಡಬೇಕು. ಇಲ್ಲಿಗೆ ಇದನ್ನು ಮೇಲಾಟಗಳನ್ನು ನಿಲ್ಲಿಸಿ ಕುಮಾರಸ್ವಾಮಿ ಅವರ ಅದೇ ಆಗಿ, ಕೃಷ್ಣ ಅವರ ಅದೇ ಆಗಿ ಏನೇನು ಆ ಪಕ್ಷ ಈ ಒಂದು ನೋವುಗಳನ್ನು ಎಲ್ಲೋ ಒಂದು ಕಡೆ ನೋವಾಗುವಂಥ ಘಟನೆಗಳಿಗೆ ಕಾರಣ ಆಗಿದೆ, ಅದನ್ನು ಶಿವಕುಮಾರ್ ಅವರ ವಿಷಯದಲ್ಲಾದರೂ ಕೂಡ ಹೋಗ್ಲಾಡಿಸ್ಬೇಕು ಅಂತ ಹೇಳಲಿಕ್ಕೆ ಬಯಸ್ತೇವೆ.
ಧನ್ಯವಾದ ಸ್ವಾಮೀಜಿ, ಇಷ್ಟೊತ್ತು ರಿಪಬ್ಲಿಕ್ ಕನ್ನಡಕ್ಕೆ ಸಮಯ ಕೊಟ್ಟದ್ದಕ್ಕಾಗಿ ಹಾಗೆ ನಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದಕ್ಕಾಗಿ ವಿಶೇಷವಾಗಿ ಧನ್ಯವಾದಗಳು.
ನಮಸ್ತೆ ಅಮ್ಮ.
ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ republic kannada, ಇದು ನಿಮ್ಮ ಧ್ವನಿ.